ಸೀಗೆಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೆದಿವೆ ಎಂದು ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಬೆಳಗವಾಡಿ ವೆಂಕಟೇಶ್ ಅವರು ಆರೋಪಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ತಾಲೂಕಿನ ಮಾಡಿಬಾಳ ಹೋಬಳಿಯ ಸೀಗೆಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಸ್ ಬ್ಯಾಡ್ರಹಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆಯ ಕಾಮಗಾರಿ ಒಂದು ದನದ ಕೊಟ್ಟಿಗೆ ನಿರ್ಮಾಣ ಮಾಡಿದ್ದು, ಸಾಮಗ್ರಿ ವೆಚ್ಚದ ನಲವತ್ಮೂರು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗಳನ್ನು ಕಾಳಮ್ಮ ಎನ್ನುವವರ ಖಾತೆಗೆ ಹಣವನ್ನು ಜಮಾ ಮಾಡಿದ್ದು, ಕಾಳಮ್ಮನವರು ನಾಲ್ಕು ವರ್ಷಗಳ ಹಿಂದೆಯೇ ಮೃತಪಟ್ಟಿರ್ತಾರೆ. ಮೃತಪಟ್ಟಿರುವವರ ಹೆಸರಿಗೆ ಹಣ ಜಮೆ ಮಾಡಿರುವ ಬಗ್ಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪತ್ರದ ಮೂಲಕ ದೂರನ್ನ ನೀಡಲಾಗಿದೆ ಎಂದರು. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋ ನಡೆಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಡೆಸಲಾಗುವುದು ಅಂತ ವೆಂಕಟೇಶ್ ಅವರು ಎಚ್ಚರಿಕೆ ನೀಡಿದರು.
ಗೊತ್ತಾಗಿರೋರ್ಗೆ ಈ ದುಡ್ಡು ಹಾಕವ್ರೆ ಅಂದ್ರೆ ಎಷ್ಟು ಜನಕ್ಕೆ ದುಡ್ಡು ಹಾಕಿ ಇವರು ಉದ್ಯೋಗ ಖಾತ್ರಿಯಲ್ಲಿ ಅವ್ಯವಹಾರ ಮಾಡ್ತಾ ಇಲ್ಲ ಅಂತ.
ಹ್ಮ್ ನರೇಗಾ ಒಟ್ಟಾರೆ ಅವ್ಯವಹಾರ ನಡೀತಾ
ಈಗ ನೀವು ಹೇಳ್ತಾ
ಹಾ,
ಇದೆ.
ಇರೋದು ಸೀಗುಪ್ಪೆ ಗ್ರಾಮ ಪಂಚಾಯತಿ ಒಂದಾ ಅಥವಾ ಈ ತರ ಎಲ್ಲ ತಾಲೂಕಿನಾದ್ಯಂತ ಇದೇ ತರ ಇದೆಯಾ?
ನನಗೆ ಗೊತ್ತಿದ್ದಂಗೆ ಮತ್ತೆ ಕೆರೆ ಸೀಕುಪ್ಪೆ ನಾನು ತಾಲೂಕದಂತೆ ತಿಳ್ಕೊಂಡಿಲ್ಲ. ತಿಳ್ಕೊಂಡ್ರೆ ಮುಂದಿನ ದಿನದಲ್ಲಿ ನಿಮ್ಮನ್ನ ಕರೆಸಿ ಅದನ್ನು ವ್ಯಕ್ತಪಡಿಸ್ತೀನಿ.
ಎರಡು ಪಂಚಾಯತಿ ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ.
ಎರಡು ಪಂಚಾಯತಿಲಿ ನನಗೆ ಗೊತ್ತಿದ್ದಂಗೆ ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ.
ಹ್ಮ್
ಆಮೇಲೆ ಫಲಾನುಭವಿಗಳು ಕೆಲಸ ಮಾಡಿದ್ರೆ ಇವರು ಅಧಿಕಾರಿಗಳು ಸರಿಯಾಗಿ ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಪಿ ಡಿ ಆಗಿರ್ಬೋದು, ಕೆಲಸನೇ ಸರಿಯಾಗಿ ಮಾಡ್ತಾ ಇಲ್ಲ ಅಲ್ಲಿ. ಅವರು ಸರಿಯಾಗಿ ರೀತಿಯಲ್ಲಿ ಇಂಜಿನಿಯರ್ಗಳು ಅಷ್ಟೇ ಸರಿಯಾದ ರೀತಿಯಲ್ಲಿ ಮಾಡಿದಾಗ ಅವ್ರ ಫಲಾನುಭವಿ ದುಡ್ಡು ಬರ್ತದೆ.
ಅಷ್ಟೊಂದು ಹ್ಮ್
ಅವರಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿರ್ತದೆ.
ಹ್ಮ್
ಅಪ್ರೂವಲ್ ಆದ ತಕ್ಷಣ ಇವ್ರು ಏನ್ ಮಾಡ್ತಾರೆ, ಕೆಲಸ ಮಾಡೋಕೆ ಏನ್ ಬಿಡ್ತಾರೆ. ಹೋಗಿ ಅದು ಜಿ ಪಿ ಎಸ್ ಮಾಡಲ್ಲ, ಫೋಟೋ ತೆಗಿಯಲ್ಲ, ಕೆಲಸ ಮಾಡೋಕೆ ಅಂತಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಗೆ ಹೇಳ್ದೆ ಕೇಳಿದೆ ನೀವು ಕೆಲಸ ಮಾಡಿದ್ರೆ ಬರಲ್ಲ ಅಂತಾರೆ.
ಹ್ಮ್
ಹ್ಮ್
ದುಡ್ಡು ಕೊಟ್ಟವ್ರಿಗೆ ಆಟೋಮೆಟಿಕ್ ಆಗಿ ಕೆಲಸಗಳಾಯ್ತು.
ಹ್ಮ್
ಈ ಪಂಚಾಯತಿ ಅರುಣ್ ಕುಮಾರ್ ಬಗ್ಗೆಯಲ್ಲಿ ಶಾಸಕರ ಗಮನಕ್ಕೂ ತಂದಿದ್ದೀವಿ.
ಹ್ಮ್
ಅವರು ಬ ಟಿಕ್ ಟಾಕ್ ವಾರ್ನ್ ಮಾಡೋರು ಇ ಒ ಸಾಹೇಬರಿಗೆ. ಆದ್ರೆ ಈ ಸಾಹೇಬರು ಅದು ಯಾಕೆ ವಿಳಂಬ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ.
ಹ್ಮ್
ಈ ಈ ಕಾಮಗಾರಿಗಳ ಬಗ್ಗೆ ನಾನು ಅವ್ರಿಗೆ ಹೇಳಿಲ್ಲ ಸಾಹೇಬ್ರಿಗೆ.
ಹ್ಮ್
ಇದನ್ನ ಅರುಣ್ ಕುಮಾರ್ ಬಗ್ಗೆ ಹೇಳಿದಾಗ ಇ ಒ ಸಾಹೇಬ್ರಿಗೂ ಈ ತರ ಎಲ್ಲ ಬೋಗಸ್ ಮಾಡ್ತಾ ಇದ್ದಾಗ ನೀವೇನ್ರಿ ಮಾಡ್ತಾ ಇದ್ರಿ?
ಹ್ಮ್.
ಹ್ಮ್
ಒಬ್ಬ ರೆಗ್ಯುಲೇಷನ್ ಬುಕ್ ತಿದ್ದಿತಾನೆ ಅಂದ್ರೆ
ಏನ್ತ್ರ ಬಗ್ಗೆ, ಯಾವ ವಿಚಾರದ ಸರ್?
ಯಾವ ವಿಚಾರದ ಬಗ್ಗೆ ಅಂದ್ರೆ ಬೇರೆಯವ್ರ ಜಮೀನು, ಬೇರೆಯವ್ರ ಜಮೀನ ಖಾತೆ ಮಾಡ್ಬಿಟ್ಟಿರ್ತಾನೆ ಒಬ್ಬ ಬಿಲ್ ಕಲೆಕ್ಟರ್.
ಹ್ಮ್ ಹ್ಮ್
ಅದನ್ನ ರೆಗ್ಯುಲೇಷನ್ ಬುಕ್ ತಗೊಂಡು ಪಂಚಾಯತಿಲಿ ಖಾತೆಯ ವಜಾ ಮಾಡಲಿಕ್ಕೆ ಮೆಂಬರ್ಗಳು ಅನುಮೋದನೆ ಕೊಟ್ಟವ್ರೆ ಅಂತ ಗೊತ್ತಿಲ್ದಂಗೆ ಬರ್ದಿರ್ತಾನೆ.
ಏನು ರೈಟಿಂಗ್ ಕೊಟ್ಟಿದ್ದೀರಾ ನೀವು ಅಧಿಕಾರಿಗಳಿಗೆ?
ಹ್ಮ್ ಹ್ಮ್
ಆ ರೇಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ, ಗೊತ್ತಿಲ್ದಂಗೆ ಬರ್ದಿರ್ತಾನೆ.
ಹ್ಮ್
ಆ ಗೊತ್ತಿಲ್ದಂಗೆ ಬರೆದಾಗ ಪಿ ಡಿ ಒ ಎನ್ಕ್ವೈರಿ ಮಾಡಿದಾಗ ನಾನೇ ಮಾಡಿದ್ದು ಅಂತ ತೆಪ್ಪೊಪ್ಕೊಂಡು ತೆಪ್ಪೊಪ್ಪಿಗೆ ಒಂದು ಪೇಪರ್ ಕೊಟ್ಟವನೆ. ಅದನ್ನು ಸೇರಿಸಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಒಂದೂವರೆ ವರ್ಷ ಆಗಿದೆ, ಇನ್ನೂ ಕ್ರಮ ತಗೊಂಡಿಲ್ಲ. ಸೀಗೆಕುಪ್ಪೆ ಪಂಚಾಯತಿ ಫುಲ್ಲು ದುರುಪಯೋಗ. ತನಿಖೆ ಮಾಡಲಿ, ಯಾರು ಬರಲಿ, ನಾನು ಎಲ್ಲ ಕಾಮಗಾರಿಗೂ ತನಿಖೆಗೆ ನಾನು ಸಿದ್ಧ ಇರ್ತೀನಿ.
ಗುಂಡಿ ಹಾಕಿ.
Okay, thank you.
ಅಲ್ಲಿ ಇಟ್ಕೊಂಬಿಡಿ, ಹೆಂಗೆ ಅದು ಹಿಡ್ಕೊಂಬಿಡೋಣ ಇದು.
ಆಮೇಲೆ ಇವರು ಎ ಡಬಲ್ ಎ ಅವ್ರು ಬಂದು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ. ಹೇಳಿ.
ಎ ಡಬಲ್ ಎ ಬಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡ್ಸಕ್ಕಲ್ಲ ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಸೋಕ್ಕಾಗಲಿಲ್ಲ ಅಂದಮೇಲೆ ಯಾಕೆ ಡ್ಯೂಟಿಲಿ ಇರ್ಬೇಕು ನೀವು? ಎಲ್ಲರೂ ಒಂದು ಕೆಲಸ ಮಾಡ್ಬೋದಲ್ಲ ಸರ್. ಆ ಥರ ಇದ್ರೆ ರೈಟಿಂಗ್ ಎಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಅದನ್ನು ಕೊಡ್ತಾ ಇಲ್ಲ. ಇದಕ್ಕೆ ನಾವೇನು ಹೇಳ್ಬೇಕು ಹೇಳಿ ಸರ್?
ಯಾರು ಎ ಡಬಲ್ ಇ? ಯಾವ ಇಲಾಖೆ?
ಇದು ಶರಣ್ ಅಂದ್ಬಿಟ್ಟು ಇಲ್ಲಿ ಪಂಚಾಯತ್ ರಾಜ್ ಎ ಡಬಲ್.
ನಮ್ಮ ಪಂಚಾಯತ್ ರಾಜ್. ಆಯ್ತು ಆಯ್ತು, ಸರಿ.